ಮಾ, ತಿಂಡಿ ಹಾಕೊಡ್ಲಾ?
ಇನ್ನೂ ಸ್ವಲ್ಪ ಹೊತ್ತು ಹೋಗಲಿ. ಏನೇ ಕಣೆ ಸಾವಿತ್ರಿ, ನಿನಗಾದ್ರೂ ಯೋಚನೆ ಇಲ್ವೇನೆ?
ಏನಮ್ಮ ಯೋಚನೆ?
ಮಗಳಿಗೆ ಮದುವೆ ಮಾಡೋಣ ಅನ್ನೋ ಯೋಚನೆ ಇಲ್ವೇನೆ?
ಅಮ್ಮ, ನಾವು ನೋಡ್ತಾ ಇದ್ದೀವಿ, ಯಾಕೋ ಅವಳಿಗೆ ಮದುವೆ ಇವಾಗಲೇ ಬೇಡ ಅಂತಿದ್ದಾಳಮ್ಮ.
ಅಲ್ಲ, ಅಳಿಯವ್ರನ್ನ ಕೇಳಿದ್ರೆ ನಿಮ್ಮ ಮಗಳುಂಟು ನೀವುಂಟು ಅಂತಾರೆ.
ಅಮ್ಮ, ಅವಳು ಒಪ್ಪದಿರ ಇದ್ರೆ ನಾವು ಏನಮ್ಮ ಮಾಡೋಣ?
ನಾನೇನೋ ಮದುವೆ ಮಾಡೋಕೆ ರೆಡಿಯಾಗಿದ್ದೀನಿ ಅಂತ ಹೇಳಿದ್ದಾರೆ ಅಳಿಯಂದ್ರು.
ಅವ್ರು ಹೇಳ್ತಾರೆ, ನಾನು ಎಲ್ಲ ಕಡೆ ಜಾತಕ ಎಲ್ಲ ಕೊಟ್ಟು ಬಂದಿರ್ತೀನಿ, ಇವಳು ಒಪ್ಬೇಕಲ್ವೇನಮ್ಮ?
ಮಗಳು ಸ್ವಲ್ಪ ಹೇಳೆ. ಅಲ್ಲ ಕಣೆ, ಇವಾಗ 28 30 ಇರ್ಬೋದಲ್ವಾ?
ಏ, 30 ಇನ್ನೂ ಇಲ್ಲಮ್ಮ, ಮುಂದಿನ ವರ್ಷಕ್ಕೆ 30 ಆಗೋದು.
ಅಯ್ಯೋ ದೇವರೇ, ನನಗೆ 30 ವರ್ಷ ಆದಾಗ ನಂಗೆ ದೊಡ್ಡ ಸೊಸೆನೇ ಬಂದಿದ್ಲು, ನಿನಗೆ ಮಂದಾರ ಹುಟ್ಟಿದ್ಲಲ್ವಾ?
ಅಮ್ಮ, ನಾವು ನೀವು ಹೇಳ್ದಂಗೆ ಕೆಲಸ ಕಾರ್ಯ ಓದು ಬಿಟ್ಟು 22 ವರ್ಷಕ್ಕೆ ಮದುವೆ ಆಗ್ಬಿಟ್ವಿ. ಆದರೆ ಈಗ ನಾವು ಹೇಳಿದ ಮಾತು ಕೇಳ್ತಾರಾ?
ಏನೋ ಅಮ್ಮ.
ಹಾಯ್, ಏನೋ ಡೀಪ್ ಡಿಸ್ಕಷನ್ ಅಲ್ಲಿ ಇದಾಗಿದೆ.
ನಿಮ್ಮ ಅಜ್ಜಿಗೆ ನಿನ್ನ ಮದುವೆದೇ ಯೋಚನೆ ಕಣೆ.
ನನ್ನ ಮದುವೆ ಯೋಚನೆನೇ ಬಿಟ್ಬಿಡಿ ಇವಾಗ. ನೀವು ಫಸ್ಟು ದೇವ್ರ ಧ್ಯಾನ ಮಾಡಿ.
ನನಗೆ ನಿನ್ನ ಮದುವೆ ನೋಡಬೇಕು ಅನ್ನೋ ಆಸೆ ಕಣೆ.
ಅಜ್ಜಿ, ನೀವಿನ್ನೂ ನನ್ನ ಮದುವೆ ಆಗಕ್ಕೆ ಇನ್ನೂ 2 ವರ್ಷ ಕಾಯಬೇಕು. ನಾನಿನ್ನೂ ಕೆನಡಾಗೆ ಹೋಗ್ಬೇಕು, ನನ್ನ ಆಂಬಿಷನ್ಸು ತುಂಬ ಇದೆ.
ಅದೇನೇ ಕರಡಿ ಕರಡಿ ಅಂತಾಳೆ?
ಅಮ್ಮ, ಅದು ಕನ್ನಡಿ ಅಲ್ಲಮ್ಮ, ಕೆನಡಾ. ಕೆನಡಾ ಅಂದರೆ ಫಾರಿನ್ಗೆ ಹೋಗಿ ಇನ್ನೊಂದು ಸ್ವಲ್ಪ ಓದಬೇಕು ಅಂತ.
ಓ ನೋಡೆ ಮಂದಾರ, ಈವಾಗಲೇ ನಿನ್ಗೆ 30 ವರ್ಷ ಆಯಿತು, ಇನ್ನು ಎಷ್ಟು ದಿವಸ ಅಂತ ಕಾಯೋದು ಮದುವೆಗೆ?
My grandma, why are you worried? I am just 30. Bye.
ಅದೇನು ಇಂಗ್ಲೀಷ್ನಲ್ಲಿ ಹೇಳಿದ್ಲವಳು?
ಅಮ್ಮ, ಅವಳಿಗೆ ಇನ್ನೂ ಬರೀ 30 ವರ್ಷ ಅಂತೆ. ನಿಮ್ಗೆ ಯಾಕಜ್ಜಿ, ಆರಾಮಾಗಿ ಏನೋ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾಕೆ, ಆರಾಮಾಗಿರಿ ಅಂದ್ಬಿಟ್ಟು ಹೋದ್ಲು. ತಿಂಡಿ ಹಾಕೊಂಬರ್ತೀನಿ, ತಿನ್ನಿ.
ಬೇಡ ಬೇಡ ಕಣೆ, ನಮಗೆ ಕಾಫಿ ಕೊಡು ಸಾಕು.
ಯಾಕಮ್ಮ?
ಅಯ್ಯೋ ಸಾಕು, ಬಿಸಿ ಆಗ್ಬಿಟ್ಟಿದೆ ತಲೆನೇ. ಈಗಲೇ 30 ವರ್ಷ ಆಯಿತು. ಈ ಕಾಲದ ಮಕ್ಕಳ ಯೋಚನೆನೋ ಏನೋ, ದೇವರೇ ನೋಡ್ಕೋಬೇಕು.